ವಿಶಾಖಪಟ್ಟಣಂನಲ್ಲಿ ನಡೆದಂತಹ ಈ ಒಂದು ಅನಿಲ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಲ್ಲರೂ ಕೂಡ ಎಚ್ಚೆತ್ತುಕೊಳ್ಳಬೇಕಾಗಿರುವಂತಹ ಒಂದು ಪ್ರಕರಣ ಇದು. ಹಾಗಾಗಿ ಕರ್ನಾಟಕ ಸರ್ಕಾರ ಕೂಡ ಈಗ Full Alert ಆಗಿದೆ. ರಾಜ್ಯದ ಅನಿಲ ಕಂಪನಿ, ಅನಿಲ Factoryಗಳ ಮೇಲೆ ತೀವ್ರ ನಿಗಾವನ್ನ ಇಡೋದಕ್ಕೆ ಸೂಚನೆಯನ್ನ ಮಾಡಲಾಗಿದೆ. ನಿಗಾ ವಹಿಸಬೇಕು ಅಂತ ಹೇಳಿ ಅಧಿಕಾರಿಗಳಿಗೆ ಸೂಚನೆಯನ್ನ ನೀಡಲಾಗಿದೆ. ಎಲ್ಲೇ ಎಂತಹ ಕಂಪನಿ ಆಗಿರ್ಬೋದು, ಅಂತಹ ಫ್ಯಾಕ್ಟರಿಗಳಿದ್ರೂ ಕೂಡ ಮಾಹಿತಿಯನ್ನ ಕೊಡಿ ಅಂತ ಹೇಳಿ ಅಧಿಕಾರಿಗಳಿಗೆ ಗೃಹ ಸಚಿವ ಬಸವರಾಜ ಬೊಮ್ಮಾಯಿ ಸೂಚನೆಯನ್ನ ಕೊಟ್ಟಿದ್ದಾರೆ. ಯಾಕಂದ್ರೆ ಆಲ್ಮೋಸ್ಟ್ ಸಾಕಷ್ಟು ಕಡೆಗಳಲ್ಲೂ ಕೂಡ ಈಗ ನಾವು ನೋಡ್ತಾ ಇದೀವಿ ಇಂತಹ ಒಂದು ಘಟನೆ ಮರುಕಳಿಸುವಂತಹ ಚಾನ್ಸಸ್ ಕೂಡ ಇರತ್ತೆ ಅನ್ನುವ ಕಾರಣಕ್ಕಾಗಿ ಈಗ ಕರ್ನಾಟಕ ಸರ್ಕಾರ Full Alert ಆಗಿದೆ.
ಎಲ್ಲ ಕೆಮಿಕಲ್ ಫ್ಯಾಕ್ಟ್ರೀಸ್ಗೆ ಸೇಫ್ಟಿ ಮೆಷರ್ಸ್ ಮಾಡಲೇಬೇಕು ಅಂತ ಕಾನೂನಲ್ಲಿದೆ. ಈಗಾಗಲೇ ಅದಕ್ಕೆ ಒಬ್ಬರು ಇನ್ಸ್ಪೆಕ್ಟ್ರೇಟರ್ ಇರ್ತಾರೆ, ಫ್ಯಾಕ್ಟ್ರಿ ಇನ್ಸ್ಪೆಕ್ಟ್ರೇಟರ್ ಇರ್ತಾರೆ, ಬಾಯ್ಲರ್ ಇನ್ಸ್ಪೆಕ್ಟ್ರೇಟರ್ ಇರ್ತಾರೆ, ಇಂಡಸ್ಟ್ರಿ ಡಿಪಾರ್ಟ್ಮೆಂಟು ಅದರ ಮುತುವರ್ಜಿ ವಹಿಸ್ತದೆ, ಲೇಬರ್ ಡಿಪಾರ್ಟ್ಮೆಂಟು ಕೂಡ ಅದನ್ನು ಸೂಪರ್ವೈಸ್ ಮಾಡ್ತಾ ಇದೆ. ಮತ್ತು ಇಲ್ಲಿರುವಂಥ ಆ ಥರದ ಯಾವ್ಯಾವ ಫ್ಯಾಕ್ಟ್ರಿಗಳಿದೆ ಅವುಗಳನ್ನು ಕೂಡ ನಿಗಾ ವಹಿಸೋದಕ್ಕೆ ನಮ್ಮ ಇಲಾಖೆಯಿಂದ ಯಾವ್ಯಾವ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಬರ್ತದೆ ಸೂಚನೆಯನ್ನು ನಾವು ಅಂಥ ಪಾಯ್ಸನಸ್ ಗ್ಯಾಸನ್ನು ಪ್ರೊಡ್ಯೂಸ್ ಮಾ ತಮ್ಮ ಪ್ರೊಸೆಸ್ಸಲ್ಲಿ ಪ್ರೊಡ್ಯೂಸ್ ಮಾಡುವಂಥ ಯಾವುದೇ ಫ್ಯಾಕ್ಟ್ರಿಗಳಿದ್ದರೂ ಕೂಡ ತೀವ್ರ ನಿಗಾ ವಹಿಸೋದಕ್ಕೆ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಡ್ತಾರೆ.
ವಿಶಾಖಪಟ್ಟಣಂನಲ್ಲಿ ನಡೆದಂತಹ ಅನಿಲ ಸೋರಿಕೆ ದುರಂತ ಪ್ರಕರಣದಲ್ಲಿ ಏನೇನ ಆಯ್ತು ಅನ್ನೋದನ್ನ ಒಂದೊಂದಾಗಿ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ವಿ. ಹೇಗಾಯ್ತು ಘಟನೆ, ಅಂತಹ ಸಂದರ್ಭದಲ್ಲಿ ಯಾವ ರೀತಿಯಾಗಿತ್ತು ಸಿಚುವೇಶನ್ ಅನ್ನೋದನ್ನ ನೀವು ನೋಡಬಹುದು. ಈಗ ನೀವು ನೋಡ್ತಾ ಇರುವಂತಹ ದೃಶ್ಯ, ರಸ್ತೆಯಲ್ಲೇ ಅಸ್ವಸ್ಥರು ಬಿದ್ದು ನರಳಾಡ್ತಾ ಇದ್ದಾರೆ, ಒದ್ದಾಡ್ತಾ ಇದ್ದಾರೆ. ಯಾರ್ಯಾರು ಎಲ್ಲೆಲ್ಲಿ ಹೋಗಿದ್ರು, ವಾಕಿಂಗ್ ಹೋಗಿದ್ದವರಾಗಿರ್ಬೋದು ಅಥವಾ ಬೇರೆ ಬೇರೆ ಕಡೆ ಹೋದವರು, ಅಲ್ಲಲ್ಲೇ ಈ ಒಂದು ಅನಿಲವನ್ನ ಅಂದ್ರೆ ಅನಿಲವನ್ನ ಅವರು ಸೇವನೆ ಮಾಡಿರುವಂತಹ ಹಿನ್ನೆಲೆಯಲ್ಲಿ, ಉಸಿರಾಡಿರುವಂತಹ ಹಿನ್ನೆಲೆಯಲ್ಲಿ ಅಲ್ಲಲ್ಲೇ ಅವರು ಬೀಳ್ತಾರೆ, ರಸ್ತೆಯಲ್ಲೇ ಬಿದ್ದು ಅವರು ಒದ್ದಾಡ್ತಾರೆ. ಅವರನ್ನ ಒಂದ್ ರೀತಿಯಲ್ಲಿ ಎಚ್ಚರಗೊಳಿಸುವಂತಹ ಪ್ರಯತ್ನವನ್ನ ಒಂದಷ್ಟು ಜನ ಮಾಡ್ತಾರೆ, ಬಟ್ ಯಾರಿಗೂ ಕೂಡ ಸಾಧ್ಯ ಆಗೋದಿಲ್ಲ. ಈಗಾಗಲೇ ನೀವು ನೋಡಬಹುದು ಇಡೀ ಒಂದು ರಸ್ತೆಯಲ್ಲಿ ಜನ ಅಲ್ಲಿ ಯಾವ ರೀತಿಯಾಗಿ ಬಿದ್ದು ಒದ್ದಾಡಿದ್ದಾರೆ. ಎಲ್ಲೆಲ್ಲಿ ಇದ್ರು ಅಲ್ಲಲ್ಲೇ ರಸ್ತೆಯಲ್ಲಿ ಅವರು ಬೀಳುವಂತಹ ಪ್ರಸಂಗ ಕೂಡ ಅಲ್ಲಿ ನಡೀತು. ಆಂಬ್ಯುಲೆನ್ಸ್ ಮೂಲಕ ನಂತರ ಕರ್ಕೊಂಡು ಹೋಗುವಂತಹ ಪ್ರಯತ್ನವನ್ನ ಮಾಡ್ಲಾಗತ್ತೆ. ಯಾಕಂದ್ರೆ ಇಡೀ ಒಂದು ನಾಲ್ಕರಿಂದ ಐದು ಗ್ರಾಮಗಳ ಜನರನ್ನ ಸ್ಥಳಾಂತರ ಮಾಡಲಾಗಿದೆ. ಸಾವಿರದ ಐನೂರು ಕುಟುಂಬಗಳನ್ನ ಸ್ಥಳಾಂತರ ಮಾಡಿದ್ರು ಕೂಡ ಸಾಕಷ್ಟು ಜನ ಆಲ್ರೆಡಿ ಈ ಒಂದು ಅನಿಲ ಸೋರಿಕೆಯಿಂದಾಗಿ ಅಸ್ವಸ್ಥಗೊಳ್ತಾರೆ. ನೀವು ನೋಡ್ತಾ ಇದ್ದೀರಾ, ಎಲ್ಲರನ್ನ ಕೂಡ ಕರ್ಕೊಂಡು ಹೋಗುವಂತಹ ಪ್ರಯತ್ನವನ್ನ ಅಲ್ಲಿ ಮಾಡ್ಲಾಗತ್ತೆ. ಆಂಬ್ಯುಲೆನ್ಸ್ ಗಳ ಮೂಲಕ ಅವರನ್ನ ಕರ್ಕೊಂಡು ಹೋಗ್ತಾರೆ. ಎಲ್ಲೆಲ್ಲಿದ್ರು ಅಂತವರನ್ನ ಆದಷ್ಟು ಬೇಗ ಚಿಕಿತ್ಸೆ ಕೊಡಿಸಬೇಕು ಅಂತ ಹೇಳಿ ಕಳಿಸುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಸಾಕಷ್ಟು ಜನ ತಲೆ ಸುತ್ತಿ ಬಿದ್ದು ನರಳಾಡ್ತಾರೆ, ಒದ್ದಾಡ್ತಾರೆ. ಯಾರಿಗೂ ಕೂಡ ಏನ್ ಮಾಡೋದಕ್ಕಾಗುದಿಲ್ಲ. ಯಾಕಂದ್ರೆ ಉಸಿರಾಟದ ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ. ಅವರು ಅಲ್ಲಿ ಒಂದು ಕ್ಷಣ ನಿಂತ್ಕೊಂಡಿರ್ತಾರೆ, ಮರು ಕ್ಷಣವೇ ಅವರು ಅಲ್ಲಿ ರಸ್ತೆಯಲ್ಲಿ ಬಿದ್ದಿರ್ತಾರೆ. ಅಂತಹ ಘಟನೆಗಳು ಕೂಡ ನಡೆದಿದೆ. ಇನ್ನೊಂದಷ್ಟು ಜನ ತಮ್ಮ ಸಂಬಂಧಿಕರನ್ನ, ತಮ್ಮ ಮನೆಯವರನ್ನ ಅಲ್ಲಿ ಬೀಳುವಂತಹ ಸಂದರ್ಭದಲ್ಲಿ ಅವರನ್ನ ಎಚ್ಚರಗೊಳಿಸುವಂತಹ ಪ್ರಯತ್ನವನ್ನ ಮಾಡ್ತಾರೆ. ರಸ್ತೆ ರಸ್ತೆಯಲ್ಲೇ ಉಸಿರಾಟ ಸಮಸ್ಯೆ ಆಗಿ ಕೂತ್ಕೊಳ್ಳುವವರ ದೃಶ್ಯಗಳನ್ನ ಕೂಡ ನೀವು ನೋಡಬಹುದು. ಅಲ್ಲಿ ಕೈ ಮುಗಿದು ಬೇಡ್ಕೊಳ್ತಾರೆ, ನಮ್ಮನ್ನ ಹೇಗಾದ್ರೂ ಮಾಡಿ ಬಚಾವ್ ಮಾಡಿ, ನಮ್ಮನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ, ನಮ್ಗೆ ಉಸಿರಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ಸಾಕಷ್ಟು ಜನ ಪರದಾಡುವಂತಹ ಘಟನೆಗಳು ಕೂಡ ಅಲ್ಲಿ ನಡೀತಿರೋದನ್ನ ನೀವು ಗಮನಿಸಬಹುದು. ಆಂಬ್ಯುಲೆನ್ಸ್ ಗಳ ಮುಖಾಂತರ ಇಮಿಡಿಯೇಟ್ ಆಗಿ ಕರ್ಕೊಂಡು ಹೋಗುವಂತ ಪ್ರಯತ್ನವನ್ನ ಮಾಡ್ತಾರೆ. ಕೆಲವೊಂದಷ್ಟು ಜನರಿಗೆ ಆ ಸಂದರ್ಭದಲ್ಲಿ ಚಿಕಿತ್ಸೆ ಕೂಡ ಸಿಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಇನ್ನು ಪ್ರಾಣಿಗಳಂತೂ ಯಾವ ರೀತಿಯಾಗಿ ಬಿದ್ದು ಒಳ ನರಳಾಡಿದವೆ, ಒದ್ದಾಡ್ತಾ ಇದ್ದಾವೆ ಅನ್ನೋದನ್ನ ಗಮನಿಸಬಹುದು. ಆ ಸಂದರ್ಭದಲ್ಲಿ ಸಾಕಷ್ಟು ಪ್ರಾಣಿಗಳು ಸಾವನ್ನಪ್ಪಿವೆ, ಪಕ್ಷಿಗಳು ಸಾವನ್ನಪ್ಪಿರುವ ಘಟನೆಗಳು ಕೂಡ ನಡೆದಿದೆ. ಹಸು ಆಗಿರ್ಬೋದು, ನಾಯಿ ಆಗಿರ್ಬೋದು, ಆಕಳುಗಳು ಆಗಿರ್ಬೋದು, ಎಲ್ಲವೂ ಕೂಡ ಆ ಸಂದರ್ಭದಲ್ಲಿ ಈ ಒಂದು ಅನಿಲ ಸೋರಿಕೆಯ ದುರಂತದಿಂದಾಗಿ ಸಾವನ್ನಪ್ಪಿರುವಂತದ್ದು. ಸಾಕಷ್ಟು ಮನುಷ್ಯರಿಗೆ ಯಾವ ರೀತಿಯ ಸಮಸ್ಯೆ ಆಯ್ತು ಅದೇ ರೀತಿಯಾಗಿ ಮೂಕ ಪ್ರಾಣಿಗಳು ಕೂಡ ಅಲ್ಲಿ ಒದ್ದಾಡಿದ್ವು, ನರಳಾಡಿದ್ವು, ಅಲ್ಲಲ್ಲೇ ಬಿದ್ದು ನರಳಾಡಿರೋದನ್ನ ಕೂಡ ನಾವು ಗಮನಿಸಬಹುದು. ಸಾಕಷ್ಟು ಹಸು ಆಗಿರ್ಬೋದು, ಆಕಳುಗಳ, ನಾಯಿಗಳ ಸ್ಥಿತಿಯನ್ನ ಕೂಡ ನೀವು ನೋಡಬಹುದು. ಇದು ಇವತ್ತು ಬೆಳಗ್ಗಿನಿಂದಲೂ ಒಂದೊಂದು ರೀತಿಯಲ್ಲಿ ಮನ ಕಲಕುವಂತಹ ಘಟನೆಗಳು ಅಲ್ಲಿ ನಡೆದಿರೋದು. ಇನ್ನು ಫ್ಯಾಕ್ಟರಿಯ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಾ. ವಿಶಾಖಪಟ್ಟಣದಲ್ಲಿ ಇದ್ದಿರುವಂತಹ lg polymers ಫ್ಯಾಕ್ಟರಿಯಲ್ಲಿ ಯಾವ ರೀತಿಯಾಗಿ ಅನಿಲ ಸೋರಿಕೆಯಾಗಿ ಪ್ರಾಬ್ಲಮ್ ಆಗಿದೆ. ಇನ್ನು ಚರಂಡಿಯ ದೃಶ್ಯವನ್ನ ನೋಡ್ತಾ ಇದ್ದೀರಾ. ನಿಜವಾಗ್ಲೂ ಕೂಡ ಚರಂಡಿಯಲ್ಲೂ ಕೂಡ ಸಾಕಷ್ಟು ಜನ ಬಿದ್ದು ಹೋಗಿದ್ದಾರೆ. ಎಲ್ಲೆಲ್ಲಿದ್ದಾರೋ ಅಲ್ಲಲ್ಲೇ ಮಕ್ಕಳಿಂದ ಹಿಡಿದು ವೃದ್ಧರಾಗಿರಬಹುದು ಅಥವಾ ಸಾಕಷ್ಟು ಏಜ್ ಆದಂತವರು ಕೂಡ ಅಲ್ಲಲ್ಲೇ ಬಿದ್ದು ನರಳಾಡ್ತಾ ಇರುವಂತಹ ಘಟನೆಗಳು ಚರಂಡಿಯಲ್ಲಿ ನೀವು ನೋಡ್ತಾ ಇದ್ದೀರಾ. ಒಂದಷ್ಟು ಜನ ಚರಂಡಿಯಲ್ಲೂ ಕೂಡ ಅಲ್ಲಿ ಬಿದ್ದಿದ್ದಾರೆ. ಯಾಕಂದ್ರೆ ಯಾರಿಗೂ ಕೂಡ ಆ ಸಂದರ್ಭದಲ್ಲಿ ಏನಾಗುತ್ತೆ ಏನು ಅನ್ನೋದ ಅರಿವೇನೆ ಇಲ್ಲದಂತಹ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗುವಂತಹ ಪ್ರಯತ್ನವನ್ನ ಮಾಡ್ತಾರೆ ಸಾಕಷ್ಟು ಜನ. ಆಲ್ಮೋಸ್ಟ್ ಈಗಾಗಲೇ ಬಂದಿರೋ ಮಾಹಿತಿ ಪ್ರಕಾರ ಐದು ಸಾವಿರಕ್ಕೂ ಹೆಚ್ಚು ಜನರನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಚಿಕ್ಕ ಚಿಕ್ಕ ಪುಟ್ಟ ಮಕ್ಕಳಾಗಿರ್ಬೋದು, ವೃದ್ಧರಾಗಿರ್ಬೋದು, ಎಲ್ರಿಗೂ ಕೂಡ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ರೋಡ್ ರೋಡ್ ಅಲ್ಲೇ ಸಾಕಷ್ಟು ಜನ ಉಸಿರಾಟದ ಸಮಸ್ಯೆಯಿಂದಾಗಿ ಬಿದ್ದು ಒದ್ದಾಡ್ತಾರೆ. ಏನು ಯಾವುದರ ಪರಿವೇನೆ ಇಲ್ಲ, ಅಲ್ಲಿ ಏನಾಗ್ತಿದೆ ಅನ್ನೋದು ಗೊತ್ತಿಲ್ಲ. ಪುಟ್ಟ ಮಗು ಕೂಡ ಅಲ್ಲಿ ಕೂತ್ಕೊಂಡು ನೋಡ್ತಾ ಇರುವಂತಹ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಾ. ಇನ್ನೊಂದಷ್ಟು ಜನರ ಹೆಲ್ಪ್ ಗೆ ಕೇಳುವಂತಹ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗುತ್ತೆ. ಬಟ್ ಏನೇ ಆದ್ರೂ ಕೂಡ ಆ ಸಂದರ್ಭದಲ್ಲಿ ಯಾರಿಗೂ ಏನು ಮಾಡೋದಿಕ್ಕೂ ಆಗದ ಪರಿಸ್ಥಿತಿ. ಬೈಕ್ಗಳಿರುತ್ತೆ ಅಥವಾ ಎಲ್ಲೇ ಇರ್ತಾರೋ, ವಾಕಿಂಗ್ಗೆ ಹೋದವರು ಅಥವಾ ಯಾವ್ದಾದ್ರು ತರಕಾರಿಗಳನ್ನು ಹಾಲನ್ನು ತಗೊಂಡ್ ಬರೋದಕ್ಕೆ ಹೋದಂತವರ ಪರಿಸ್ಥಿತಿ. ರೋಡ್ ರೋಡಲ್ಲೇ ಅಲ್ಲೇ ಅವರು ಬಿದ್ದು ಒದ್ದಾಡ್ತಾರೆ. ವೃದ್ಧರನ್ನ ನೀವು ಗಮನಿಸ್ತಾ ಇದ್ದೀರಾ. ಇನ್ನೊಂದಷ್ಟು ಜನ ಅಲ್ಲಿ ವಾಕಿಂಗ್ ಹೋದವರು ಅಥವಾ ಹೊರಗಡೆ ಅಂತ ಬಂದಂತವರು ಈ ಒಂದು ಅನಿಲ ಸೋರಿಕೆಯಿಂದ ರೋಡ್ ರೋಡಲ್ಲೇ ಬಿದ್ದು ಅಲ್ಲಿ ನರಳಾಡ್ತಾರೆ. ಪುಟ್ಟ ಪುಟ್ಟ ಮಕ್ಕಳು ಕೂಡ ಅಲ್ಲಿರ್ತಾರೆ, ವೃದ್ಧರು ಇರ್ತಾರೆ. ಎಲ್ಲರನ್ನ ಕೂಡ ನೀವು ಗಮನಿಸಬಹುದು. ಯಾವುದರ ಅವ್ರಿಗೆ ಅಲ್ಲಿ ಅರಿವೇ ಕೂಡ ಇರೋದಿಲ್ಲ, ಏನ್ ಆಗ್ತಿದೆ ಅನ್ನುವಂತಹ ಗೊತ್ತಾಗೋದಿಲ್ಲ. ಉಸಿರಾಟದ ಸಮಸ್ಯೆ ಉಂಟಾಗುತ್ತೆ, ಶ್ವಾಸಕೋಶದ ಸಮಸ್ಯೆ ಕೂಡ ಉಂಟಾಗುತ್ತೆ. ಇದರೆಲ್ಲದರ ಪರಿಣಾಮ ಆಗಿರೋದು ಆ ಒಂದು ಅನಿಲ ಸೋರಿಕೆಯ ದುರಂತದಿಂದಾಗಿ. ಆ ನಂತರ ಸಾಕಷ್ಟು ಜನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಆದ್ರೆ ಈ ದುರಂತದಲ್ಲಿ ಈಗಾಗಲೇ ಹನ್ನೊಂದು ಮಂದಿ ಸಾವನ್ನಪ್ಪಿದ್ದಾರೆ, ಐದು ಸಾವಿರ ಮಂದಿ ಅಸ್ವಸ್ಥಗೊಂಡಿದ್ದಾರೆ. ಆಸ್ಪತ್ರೆಗಳಲ್ಲಿ ಅವರಿಗೆ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಸಾಕಷ್ಟು ಕರುಣಾಜನಕ ದೃಶ್ಯಗಳನ್ನ ನೀವು ನೋಡ್ತಾ ಇದ್ದೀರಾ. ಹೇಗಾಯ್ತು ಆ ಸಿಚುವೇಶನ್? ಯಾರಿಗೂ ಕೂಡ ಇಂತಹ ಸಿಚುವೇಶನ್ ಬರಬಾರ್ದು ಅಂತಹ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ಬೆಳ್ಳಂ ಬೆಳಗ್ಗೆ ನಡೆದು ಹೋಗುತ್ತೆ. ಆಲ್ಮೋಸ್ಟ್ ಮೂರು ಗಂಟೆಯ ವೇಳೆಗೆ ನಡೆದಿರುವಂತಹ ಘಟನೆ ಇದು. ಈಗಾಗಲೇ ಎಲ್ಲಾ ಆಸ್ಪತ್ರೆಗಳಲ್ಲೂ ಕೂಡ ಚಿಕಿತ್ಸೆಯನ್ನು ಕೊಡಿಸುವಂತಹ ಪ್ರಯತ್ನವನ್ನ ಮಾಡ್ಲಾಗ್ತಾ ಇದೆ. ಬೇರೆ ಬೇರೆ ಹಾಸ್ಪಿಟಲ್ಗಳಲ್ಲಿ ಈಗ ಚಿಕಿತ್ಸೆಯನ್ನ ನೀಡಿಸುವಂತಹ ಪ್ರಯತ್ನ ಮಾಡ್ತಿದ್ದಾರೆ. ಜೊತೆಗೆ ಈಗಾಗಲೇ ಆಂಧ್ರ ಸಿಎಂ ಜಗನ್ಮೋಹನ್ ರೆಡ್ಡಿ ಪರಿಹಾರವನ್ನ ಕೂಡ ಘೋಷಣೆ ಮಾಡಿದ್ದಾರೆ. ಅಂದ್ರೆ ಮೃತಪಟ್ಟಂತಹ ಯಾರ್ಯಾರು ಈ ಒಂದು ದುರಂತದಲ್ಲಿ ಮೃತಪಟ್ಟಿದ್ದವರು ಅವರ ಕುಟುಂಬಸ್ಥರಿಗೆ ಈಗ ತಲಾ ಒಂದು ಕೋಟಿ ರೂಪಾಯಿ ಪರಿಹಾರವನ್ನ ಘೋಷಣೆ ಮಾಡಿದ್ದಾರೆ. ಜೊತೆಗೆ ಅಸ್ವಸ್ಥರಿಗೆ ಅವರ ಚಿಕಿತ್ಸಾ ವೆಚ್ಚವನ್ನ ಸಂಪೂರ್ಣವಾಗಿ ಭರಿಸ್ತೀವಿ ಅನ್ನುವುದರ ಜೊತೆಗೆ ಆ ಹತ್ತು ಲಕ್ಷ ರೂಪಾಯಿಯನ್ನ ಕೂಡ ಈಗಾಗಲೇ ಪರಿಹಾರ ಘೋಷಣೆ ಮಾಡಿದ್ದಾರೆ.